ಸಿಎಂ ಸುರ್ಜಿ ವಾಲಾ ಸರಿ ಮುಖ್ಯಮಂತ್ರಿಗಳಲ್ಲ ಸಿಎಂ ಕುರ್ಚಿ ವಿಚಾರದಲ್ಲಿ ಸ್ವಾಮೀಜಿಗಳು ಮಧ್ಯ ಪ್ರವೇಶ ಮಾಡ್ತಾ ಇರುವಂತದ್ದು ಡಿಕೆ ಶಿವಕುಮಾರ್ ಅವರಾಗ್ಲಿ ಅಂತ ಕೆಲವೊಂದಿರುವಂತ ಸ್ವಾಮೀಜಿ ಪಡೆಯನ್ನ ರಚನೆ ಮಾಡ್ತಾ ಇದಾರೆ ನೋಡಿ ಈಗ ಯಾರು ಮುಖ್ಯಮಂತ್ರಿ ಕುರ್ಚಿಯಿಂದ ಈಡಿದ್ದಾರೋ ಯಾರು ಆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಕಣ್ಣಿಟ್ಟಿದಾರೋ ಅಥವಾ ಆ ಮುಖ್ಯಮಂತ್ರಿ ಕುರ್ಚಿಗೆ ಯಾರಾದ್ರೂ ಶಿಫ್ಟ್ ಆದ ಸಂದರ್ಭದಲ್ಲಿ ಮತ್ತೆ ಕಾಂಗ್ರೆಸ್ನ ಅಧ್ಯಕ್ಷ ಕುರ್ಚಿ ಮೇಲೆ ಯಾರು ಕಣ್ಣಿಟ್ಟಿದಾರೆ ನಮ್ಗೆ ಅಂತ ವಿಚಾರ ಇವತ್ತು ಈ ರಾಜ್ಯ ಸರ್ಕಾರ ನೂರ್ ಮೂವತ್ತಾರು ನೂರ್ ಮೂವತ್ತೆಂಟು ಸ್ಥಾನ ಸಂಪೂರ್ಣ ಬಹುಮತದ ಸರ್ಕಾರ ಈ ರಾಜ್ಯದಲ್ಲಿ ರಚನೆ ಮಾಡಿದೆ ಜನ ಆಶೀರ್ವಾದ ಮಾಡಿದ್ದಾರೆ ಗ್ಯಾರಂಟಿ ಅಂದಿದ್ದಾರೆ ಪ್ರಣಾಳಿಕೆಯನ್ನು ಅವ್ರೇಳ್ತಾರೆ ಗ್ಯಾರಂಟಿಗಳನ್ನ ಕೊಡ್ತೇವೆ ಕೊಡ್ತೇವೆ ಅಂತ ಇಲ್ಲಿವರೆಗೂ ಸಮರ್ಪಕವಾಗಿ ಕೊಡ್ಲಿಕ್ಕೆ ಆಗಿಲ್ಲ ಅಂತಕ್ಕಂತ ಜನಸಾಮಾನ್ಯರು ಚರ್ಚೆ ಮಾಡ್ತಾ ಇದ್ದಾರೆ ಆದ್ರೆ ಇವತ್ತು ಧಾರ್ಮಿಕ ಗುರುಗಳು ನಾವೇನ್ ಪ್ರಶ್ನೆ ಕೇಳಿದ್ವಿ ಧಾರ್ಮಿಕ ಗುರುಗಳು ಒಂದಷ್ಟು ಸಂದರ್ಭದಲ್ಲಿ ನಮ್ಮ ಸಮುದಾಯದ ಕೆಲವೊಂದಷ್ಟು ನಾಯಕರುಗಳು ಮುಂದ ಅವಕಾಶ ಬಂದು ಕೂರ್ಲೆ ಅಂತ ಬರ್ಸಿರು ತಪ್ಪೇನು ಅಲ್ಲ ಇಷ್ಟೆಲ್ಲಾ ಕೂಡ ಸಿಎಂ ಬೆಂಬಲ ಇದೆ ನಾನೇ ಡಿಕೆಂದು ರಾಜೀಪ್ ಸರ್ದೇಶಾಯಿ ಅವರ ಇಂಟರ್ವ್ಯೂ ಬಹುಶಃ ಈಗಾಗ್ಲೇ ದೇಶದ ಜನ ನೋಡಿದ್ದಾರೆ ಇಂಗ್ಲಿಷ್ ಚಾನೆಲ್ ನಲ್ಲಿ ಕೊಟ್ಟಂತ ಇಂಟರ್ವ್ಯೂ ಎಲ್ಲಾ ಸೋಶಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಮಾಧ್ಯಮಗಳಲ್ಲಿ ಪ್ರತಿನಿತ್ಯ ಚರ್ಚೆ ಆಗಿದೆ ರಾಜ್ಯದ ಮುಖ್ಯಮಂತ್ರಿಗಳೇ ಸ್ವತಃ ಅವರ ಬಾಯಿಂದಾನೆ ಹೇಳಿದ್ದಾರೆ ಏನಂತ ಹೇಳಿದ್ದಾರೆ

ಮಧ್ಯದಲ್ಲಿ ನಾವು ಬೇರೆ ಬೇರೆ ರೀತಿ ವಾಮ ಮಾರ್ಗವನ್ನ ತಗೊಂಡು ಸರ್ಕಾರ ರಚನೆ ಮಾಡ್ತಿದ್ದಂತ ಪ್ರಶ್ನೆ ಇಲ್ಲಿ ಜನ ಐದು ವರ್ಷಗಳ ಕಾಲ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿದ್ದಾರೆ ನಾವು ಇವತ್ತು ವಿರೋಧ ಪಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿದ್ದೇವೆ ವಿರೋಧ ಪಕ್ಷದ ಸ್ಥಾನದಲ್ಲಿ ನಿನ್ ಮೂರು ವರ್ಷ ಕೆಲಸ ಮಾಡಿ ಧನ್ಯವಾದ ಇದೀಗ ನಿಮ್ಗೆ ಹಸರಾಗಿರುವಂತ ವಿರೋಧ ಪಕ್ಷಗಳಿಗೆ ಆದ್ರೆ ಕಾಂಗ್ರೆಸ್ ಜಂಟಿಯಾಗಿ ಹೋರಾಟ ರೂಪಿಸೋದ್ರಲ್ಲಿ ಎಲ್ಲೊಂದ್ ಕಡೆ ಸಕ್ಸಸ್ ಆಗ್ತಾ ಇಲ್ವಾ ನಿಮ್ ನಿಮ್ಮಲ್ಲಿರುವಂತಹ ಜನತಾದಳ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಅಂದ್ರೆ ಎರಡು ಪಕ್ಷಗಳು ಕಳೆದ ಸಂಸತ್ ಚುನಾವಣೆಯಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ಪಕ್ಷದ ಎರಡು ಪಕ್ಷದ ಕಾರ್ಯಕರ್ತರ ಬಂಧುಗಳು ಆರೋಗ್ಯಕರವಾಗಿ ಒಂದು ಸಮ್ಮೇಳನದಿಂದನೇ ಚುನಾವಣೆಯಲ್ಲಿ ಫಲಿತಾಂಶ ಫಲಕಾರಿಯಾಗಿ ಹೊರಟಿದೆ ತದನಂತರ ಮೂಢ ವಿಚಾರ ಹೋರಾಟವನ್ನ ಕೈಗೆತ್ಕೊಂಡಿದ್ರು ಅದರ ಜೊತೆಯಲ್ಲಿ ನಡೆದಂತ ಏನು ವಾಲ್ಮೀಕಿ ನಿಗಮದ ಹಗರಣ ಇತ್ತು ಅದನ್ನು ಕೂಡ ಮೂಡದ ಜೊತೆ ಜೊತೆಯಲ್ಲಿ ಹೋರಾಟವನ್ನ ಕೈಗೆತ್ಕೊಂಡು ಮಾಡಿರ್ತಕ್ಕಂಥದ್ದು ನೋಡಿದ್ದೀರ ಒಂದು ಎರಡು ಪಕ್ಷಗಳು ಇವತ್ತು ಪ್ರತ್ಯೇಕವಾಗಿ ಕೆಲವೊಂದು ಕೈಗೆತ್ಕೊಳ್ಬೇಕಾಗ್ತದೆ ಕೈಗೆತ್ಕೊಳ್ಳಬೇಕಾಗ್ ಕೋಆರ್ಡಿನೇಷನ್ ಕಮಿಟಿ ಅಂತಕ್ಕಂಥದ್ದು ಒಂದು ಎರಡು ಪಕ್ಷದ ಸಮನ್ವಯತೆನ ಕಾಪಾಡ್ತಕ್ಕಂಥ ದೃಷ್ಟಿಯಲ್ಲಿ ರಚನೆ ಆಗ್ಬೇಕು ಅಂತಕ್ಕಂಥದ್ದು ರಾಜ್ಯ ಮಟ್ಟದ ನಾಯಕರುಗಳು ಈಗಾಗ್ಲೇ ಅನೇಕ ಬಾರಿ ಚರ್ಚೆಯನ್ನ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಎತ್ತಿ ಆದ ನಂತರ ಯಾವ್ದು ಪ್ರತ್ಯೇಕವಾಗಿ ಮಾಡ್ಬೇಕು ಯಾವ್ದು ಜೊತೆಗೂಡಿ ಹೋರಾಟಗಳು ಮಾಡ್ಬೇಕು ಈಗ ನಾವೆಲ್ಲ ಅಂದ್ಕೊಂಡಿ ಎಲ್ಲರೂ ಅಂದ್ಕೊಂಡಿದ್ದೇವೆ ಏಳ್ನೂರು ಕೋಟಿ ಕನ್ನಡಿಗರು ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅಂತ ನಾವೆಲ್ಲ ಅಂದ್ಕೊಂಡಿದ್ವು ಇಲ್ಲಿವರು ಅಂದ್ರೆ ಈಗ ಕಾಂಗ್ರೆಸ್ನ ಕೆಲವೊಂದಷ್ಟು ಕೇಂದ್ರದ ಸಚಿವರು ಅದರಲ್ಲೂ ಸುರ್ಜೀವಾಲಾ ರ ಇತ್ತೀಚೆಗೆ ಏನ್ ಬೆಳವಣಿಗೆಗಳಾಗ್ತಾ ಇದೆ ನೀವು ನೋಡ್ತಾ ಇದ್ದೀರಿ ಇವತ್ತು ಮುಖ್ಯಮಂತ್ರಿಗಳು ಏನಾದ್ರು ಸುರ್ಜೀವಾಲಾ ಅವ್ರಿಗೋ ಅಥವಾ ಕೇಂದ್ರದ ಮತ್ತೊಬ್ರು ಕಾಂಗ್ರೆಸ್ ನಾಯಕರುಗಳಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಇವತ್ತೇನಾದ್ರು ಜಿ ಪಿ ಎನ ಎಸ್ ಪಿ ಎ ಅಗ್ರಿಮೆಂಟ್ ಏನಾದ್ರು ಬರ್ಕೊಟ್ಟಿದಾರ ಅಂತಕ್ಕಂತ ಅನುಮಾನಗಳು ಇವತ್ತು ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ ಯಾಕೆಂದ್ರೆ ಕಾಂಗ್ರೆಸ್ ನ ಪಕ್ಷದ ತನ್ನ ಸ್ವಪಕ್ಷೀಯರು ಏನಾದ್ರೂ ಅನುದಾನವನ್ನ ತಗೊಳ್ಬೇಕು ಅಂತಕ್ಕಂಥದ್ದಾದ್ರೆ ಮುಖ್ಯಮಂತ್ರಿಗಳ ದತ್ತ ಮಗ ಮಾಡಿ ಮಲಗ್ತಾ ಇಲ್ಲ ಸುರ್ಜೀವಾಲಾ ಅವ್ರನ್ನ ಭೇಟಿ ಮಾಡ್ತಾ ಇದೀವಿ ಅಂತ ಇದಾರೆ ಈ ಪರಿಸ್ಥಿತಿ ಇವತ್ತು ಈ ರಾಜ್ಯದ ಜನತೆ ನಿಜಕ್ಕೂ ಕೂಡ ಒಂದು ಸಾಂವಿಧಾನಿಕ ಹುದ್ದೆ ಏನ್ ಅಲಂಕರಿಸಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂತಿದ್ದಾರೆ ಆದ್ರೆ ಯಾವ ರೀತಿ ಇವತ್ತು ಸರ್ಕಾರ ನಡೀತಾ ಇದೆ ಅಂತಕ್ಕಂಥದಕ್ಕೆ ಇದೊಂದು ಸಣ್ಣ ಉದಾಹರಣೆ ಜನತಾದ ಕಾರ್ಯಕ್ರಮ ಹದಿನಾರನೇ ತಾರೀಕು ರಾಜ್ಯ ವ್ಯಾಪ್ತಿ ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಹ ಹಾಗೂ ಪಕ್ಷದ ನಾಯಕರಾಗಿರ್ತಕ್ಕಂತ ಸನ್ಮಾನ್ಯ ಕುಮಾರಣ್ಣ ಅವರ ಸಮ್ಮುಖದಲ್ಲಿ ಚಾಲನೆಯನ್ನ ಕೊಟ್ಟಿದ್ದಾರೆ ಒಟ್ಟಾರೆಯಾಗಿ ಪ್ರಕ್ರಿಯೆಗಳು ಐವತ್ತು ಲಕ್ಷ ಏನೋ ಅಂಕಿಅಂಶಗಳನ್ನ ಇಟ್ಕೊಂಡಿದ್ದೇವೆ ಅದನ್ನ ದಾಟಬೇಕು ಇಟ್ಕೊಂಡಿದ್ದೇವೆ ಆ ಹಿನ್ನೆಲೆಯಲ್ಲಿ ಜನಗೊಳಗೆ ಜನತಾ ದಳ ನಿನ್ನೆಯ ದಿನ ಮೊನ್ನೆಯ ದಿನ ವಿಜಯಪುರ ಜಿಲ್ಲೆಗೆ ಹೋಗಿದ್ದೆ ಇವತ್ತು ಬಾಗಲಪುರ ಬಂದಿದ್ದೇನೆ ಕೂಡ ನಮ್ಮ ಪಕ್ಷದ ಕಳೆದ ಎರಡು ಚುನಾವಣೆಗಳಲ್ಲಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರ್ತಕ್ಕಂತ ಹನುಮಂತಪ್ಪ ಮೋಹನ್ಮರದವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ ಪಕ್ಷದ ಪ್ರಮುಖ ಮುಖಂಡರು ಕಾರ್ಯಕರ್ತರ ಸಭೆಯಲ್ಲಿ ಇವತ್ತು ಪಕ್ಷದ ಸಂಘಟನೆಗೆ ಕುರಿತು ಹಲವಾರು ವಿಚಾರಗಳನ್ನ ಮಾತನಾಡ್ತಕ್ಕಂಥದಕ್ಕೆ ಒಂದು ವೇದಿಕೆಯನ್ನು ಸಚ್ ಮಾಡಿದ್ದಾರೆ ಜಿಲ್ಲೆಯಲ್ಲಿ ಕೂಡ ಹೊರತುಪಡಿಸಿದ ಸ್ಟ್ರಾಂಗ್ ಆಗಿಲ್ಲ ಅದನ್ನ ಬಲಪಡಿಸಬೇಕಾದ್ರೆ ಮೊಬೈಲ್ ರಾಜ್ಯಾದ್ಯಂತ ಇರ್ತಕ್ಕಂತ ಇನ್ನೂರು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಪಕ್ಷದ ಅಭಿಮಾನಿಗಳಿದ್ದಾರೆ ಕಾರ್ಯಕರ್ತರಿದ್ದಾರೆ ನಾವು ಹೇಳದಂತೆ ಎಲ್ಲೋ ಒಂದ್ ಕಡೆ ಚುನಾವಣೆಗಳಲ್ಲಿ ನಮ್ಗೆ ಪೂರಕವಾಗಿ ಅಭ್ಯರ್ಥಿಗಳು ಸಿಕ್ಕದೆ ಹೋದಂತ ಸಂದರ್ಭದಲ್ಲಿ ಒಂದ್ ಸ್ವಲ್ಪ ಒಂದಷ್ಟು ಜಿಲ್ಲೆಗಳಲ್ಲಿ ನಾವು ನಮ್ಮ ಶಕ್ತಿಯನ್ನ ಕೆಲವೊಂದಷ್ಟು ಹಲವಾರು ವರ್ಷಗಳಿಂದ ಕಳ್ಕಳ್ತಾ ಬಂದಿರ್ಬೋದು ಆದ್ರೆ ಇವೆಲ್ಲವನ್ನ ಇವತ್ತು ಮಾತನಾಡ್ತಕ್ಕಂಥದ್ದಲ್ಲ ನಮ್ಮ ಮುಂದೆ ಇರ್ತಕ್ಕಂಥದ್ದು ಇನ್ನು ಮೂರು ವರ್ಷ ಇದೆ ಎಮ್ ಎಲ್ ಎ ಚುನಾವಣೆ ರಾಜ್ಯ ಸರ್ಕಾರದ ವೈಫಲ್ಯತೆಗಳು ಹಗರಣ ಭ್ರಷ್ಟಾಚಾರ ಹಾಗೂ ಜನವಿರೋಧಿ ನೀತಿಗಳು ಪ್ರತಿನಿತ್ಯ ಇವತ್ತು ಜನರ ಮನಸ್ಸಿನಲ್ಲಿ ಒಂದ್ ರೀತಿ ಸರ್ಕಾರದ ವಿರುದ್ಧವಾಗಿ ಈಗಾಗ್ಲೇ ಸರ್ಕಾರವನ್ನ ಮುಂದಿನ ದಿನಗಳಲ್ಲಿ ಕಿತ್ತೋಗಿಬೇಕು ಅಂತಕ್ಕಂಥದ್ದು ರಾಜ್ಯಾದ್ಯಂತ ಇವತ್ತು ಜನಗಳಲ್ಲೂ ಒಂದು ಅಭಿಪ್ರಾಯ ಏನ್ ಮೂಡಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಜನರ ಜೊತೆಗೆ ದಳ ಧ್ವನಿಯಾಗಿ ಕೆಲಸ ಮಾಡ್ಬೇಕು ಅಂತಕ್ಕಂಥದ್ರ ಬಗ್ಗೆ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಉಪ್ಪು ಒಂದು ಹೊಸ ಚೈತನ್ಯವನ್ನ ಉಪ್ಪು ಮಾಡ್ತಕ್ಕಂಥ ನಿಧಾನ ಪ್ರವಾಸ ಕೈಗೆತ್ತ ಸರಿ